ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, ಗುಡ್ ಈವ್ನಿಂಗ್ ಅಂತ ಹೇಳ್ತಾ ನೋಡಿ ಇವತ್ತು ನಾವು ಲಾಗ್ ಮಾಡ್ತಾ ಇರೋದು ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 1ನಲ್ಲಿ. ಈಗ ದೀಪಾವಳಿ ಹಬ್ಬದ ಸಂಬಂಧ ಟೋಟಲಾಗಿ 2500 ಎಕ್ಸ್ಟ್ರಾ ಬಸ್ಗಳು ಬಿಟ್ಟಿದ್ದಾರಲ್ಲ, ಅದರ ಪ್ರಭಾವ ನೋಡಿ ಮೆಜೆಸ್ಟಿಕ್ಕಲ್ಲಿ ನಾನು ಇವಾಗ ಇರೋದು ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 1ನಲ್ಲಿ. ಇವಾಗ ಸಂಜೆ ಟೈಮು 6 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ಎಲ್ಲರ ನಿಮಗೆ ಗ್ಯಾಪ್ ಕಾಣಿಸ್ತಾ ಇದೆ ನೋಡಿ. ಇಷ್ಟೊಂದು ಗಾಡಿಗಳು ಒಂದಕ್ಕೊಂದು ಗಾಡಿ ಒಂದರಲ್ಲಿ ಒಂದಿದ್ದಾವೆ, ಒಟ್ಟು ಮೂವ್ ಆಗೋಕ್ಕಿಲ್ಲ, ಆ ಥರ ಚಾನ್ಸ್ ನೋಡಿ. ಕ್ಯೂ ಹೆಂಗೆ ನಿಂತಿದೆ. ಮತ್ತು ನಿಮಗೆ ಹಿಂದೆ ನೋಡಿ, ಅಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡಿ ಯಾವ ಥರ ಲೈನಲ್ಲಿ ಬರ್ತಾ ಇದೆ ಅಂತ ಹಿಂದೆ ಗಾಡಿಗಳು ನೋಡಿ. ಇಷ್ಟೊಂದು ಗಾಡಿಗಳು 2500 ಬಸ್ಸು. ಇವತ್ತು ಶನಿವಾರ, ಅದರ ಬೇರೆ ನಾಳೆ ಸಂಡೇ, ನಾಡಿದ್ದು ಹಬ್ಬ ಅಲ್ವಾ, ಇವತ್ತೇ ಶನಿವಾರ. ಆಲ್ಮೋಸ್ಟ್ ಬಸ್ಗಳು ಇವತ್ತೇ ನೋಡಿ ಎಲ್ಲ ಆಪ್ರೇಟ್ ಆಗ್ತಾ ಇರೋದು ನೋಡಿ, ಕಾಣಿಸ್ತಾ ಇರೋದು. ಇಲ್ಲಿ ಒಂದು ಫಸ್ಟ್ ಒಂದು ಗಾಡಿ ರಾಜಹಂಸ ಕಾಣಿಸ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ಬೆಂಗಳೂರು ದಾವಣಗೆರೆ ಗಾಡಿ, ಅದ್ರ ಹಿಂದೆನೇ ಹೋಗ್ತಾ ಇರೋದು ಬೆಂಗಳೂರು ಸುರ್ಪುರ್ ಜೇವರ್ಗಿ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಜೇವರ್ಗಿ, ಅದ್ರ ಹಿಂದೆ ಬರ್ತಾ ಇರೋದು ಬೆಂಗಳೂರು ಮುದ್ದೇಬಿಹಾಳ ಗಾಡಿ ನೋಡಿ. ಇಷ್ಟು ಗಾಡಿಗಳು ಎಟ್ ಎ ಟೈಮಲ್ಲಿ ಲಿಂಗಸೂರು ಗಾಡಿ ಒಂದು ಮೂವ್ ಆಗ್ತಾದೆ. ಇವಾಗ 6 ಗಂಟೆ ಟೈಮು, ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು. BMTC ಬಸ್ಗಳನ್ನು ವಿಜಯಪುರ, ರಾಯಚೂರು, ಕಲಬುರಗಿ ನೋಡಿ ಮುಂದೆ ಕಾಣಿಸ್ತಾ ಇರೋದು ನಿಮ್ಗೆ. ಸ್ವಲ್ಪ ಇಲ್ಲಿ ಜೂಮ್ ಮಾಡ್ತಾ ಇದ್ದೀನಿ. ಎರಡು ಗಾಡಿ BMTC ಗಾಡಿ ನಿಂತಿದ್ದಾವೆ ನೋಡಿ, ಬೋರ್ಡ್ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಒಂದು ಗಾಡಿ ವಿಜಯಪುರ, ಇನ್ನೊಂದು ಗಾಡಿ ರಾಯಚೂರು. ಅದ್ರ ಹಿಂದೆ ಕಾಣ್ತಾ ಇರೋದು BMTC ಗಾಡಿ ಕಲಬುರಗಿ ನೋಡಿ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಪ್ಲಾಟ್ಫಾರ್ಮ್ ಟರ್ಮಿನಲ್ 1ನಲ್ಲಿ ಕೆಳಗಡೆ ಬಂದಿರೋದು. ಆಗಲೇ ನಿಮಗೆ ಮೇಲೆ ಒಂದು ನಿಮಿಷದ ವಿಡಿಯೋ ಮಾಡಿ ತೋರಿಸಿದೆ ನೋಡಿ. ಇಲ್ಲಿ ಫಸ್ಟ್ ಒಂದು ಗಾಡಿ ದಾವಣಗೆರೆ ಗಾಡಿ ಫುಲ್ಲು ಏನು ಇಲ್ಲಿ ನಿಂತ್ಕೊಂಡಿದ್ದಲ್ಲ ಗಾಡಿ, 2-3 ಗಾಡಿ ಇದೆ. ಆಲ್ಮೋಸ್ಟ್ ಗಾಡಿಗಳೆಲ್ಲ ರಿಸರ್ವೇಷನ್ ಆಗಿಬಿಟ್ಟಿದೆ. ಇನ್ನು ಜನಗಳಿಗೆ ಹೋಗೋಕೆ ಬಸ್ಗಳೆಲ್ಲ ಆ ಥರ ಅಂದರೆ ಆಲ್ರೆಡಿ ಮೊದಲೇ ರಿಸರ್ವೇಷನ್ ಆಗಿರೋ ಗಾಡಿಗಳೇ ತುಂಬ ಗಾಡಿಗಳು ನಿಂತಿರೋದು ನೋಡಿ. ಜನ ನೋಡಿ ಎಷ್ಟೊಂದು ಕ್ರೌಡ್ ಇದೆ, ಕಾಲಿಡೋಕ್ಕೂ ಆಗ್ತಾಯಿಲ್ಲ ಈ ಬಸ್ ನಿಲ್ದಾಣ ಪ್ರೆಸೆಂಟಾಗಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬೆಂಗಳೂರು ನಿಪ್ಪಾಣಿ ಗಾಡಿ ನೋಡಿ, ಸಂಕೇಶ್ವರ ಡಿಪೋ ಅಂತ ಆಪರೇಟ್ ಆಗುತ್ತಾ, ವಯ ಹುಬ್ಬಳ್ಳಿ ಬೆಳಗಾವಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಸಂಕೇಶ್ವರ ಡಿಪೋ. ಎಸ್, ಆಮೇಲೆ ಇಲ್ಲಿ ನೋಡಿ ಇದು ಬಂದ್ಬಿಟ್ಟು ಬೆಂಗಳೂರು ದಾವಣಗೆರೆ ಗಾಡಿ ಇದು. ಅದ್ರ ಹಿಂದೆನೇ ಒಂದು ಗಾಡಿ ಇದೆ, ಅಲ್ಲೇನು ಕಾಣಿಸ್ತಾ ಇರೋದು ಬೆಂಗಳೂರು ಸಿರಟಿ ಗಾಡಿ ನೋಡಿ. ಬೆಂಗಳೂರು ಸಿರಟಿ ಗದಗ ಗಾಡಿ, ಸಿರಟಿ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು ಇಲ್ಲಿರೋದು. ಇವಾಗ 6 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಟರ್ಮಿನಲ್ 1, ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 1ನಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ಎಷ್ಟು ಗಾಡಿಗಳು ಫುಲ್ ಆಗ್ಯಾವ ಅಂದರೆ ನಿಮ್ಗೆ BMTC ಬಸ್ಗಳು ಮುಂದೆ ತೋರಿಸ್ತೀನಿ ನೋಡಿ. ಇದು ದಾವಣಗೆರೆ ಡಿಪೋ, ಇದು ದಾವಣಗೆರೆ ಸೆಕೆಂಡ್ ಡಿಪೋ. ವಿತೌಟ್ ಬೋರ್ಡಲ್ಲೇ ನಿಲ್ಲಿಸಿದ್ದಾರೆ. ಯಾಕಂದರೆ ಆಲ್ಮೋಸ್ಟ್ ಗಾಡಿಗಳೆಲ್ಲ ರಿಸರ್ವೇಷನ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ವಿತೌಟ್ ಬೋರ್ಡಲ್ಲೇ ನಿಲ್ಲಿಸಿರೋ ಗಾಡಿ ತುಂಬ ಗಾಡಿ ಇದೆ ನೋಡಿ. ನೋಡಿ ಇಲ್ಲಿರೋ ಗಾಡಿ ಇದು ಹೊಸಪೇಟೆ ಗಾಡಿ, ಅದು ಬೋರ್ಡಿಲ್ಲ ನೋಡಿ. BMTC ಗಾಡಿ ಒಂದು ದಾವಣಗೆರೆ ಗಾಡಿ ಮುಂದೆ ಹೋಗ್ತಾರೆ. ಅದರಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಗಾಡಿ ನೋಡಿ. ಇದು ನಾನ್ ಸ್ಟಾಪು ದಾವಣಗೆರೆ ಹರಿಹರ ಹರಪನಹಳ್ಳಿ ಗಾಡಿ ನೋಡಿ, ಬೋರ್ಡೇ ಕಾಣಿಸ್ತದೆ. ಹರಪನಹಳ್ಳಿ ಡಿಪೋ ಅಂತ ಆಪರೇಟ್ BS6 ಗಾಡಿ ಇದು. ಇಲ್ಲಿ ಕಾಣಿಸ್ತಾ ಇರೋದು BMTC ಗಾಡಿ ದಾವಣಗೆರೆ ನೋಡಿ. ಅದಾಗಿಂದ ಈ ಕಡೆ ನೋಡಿ, ಆನ್ಲೈನ್ ಟಿಕೆಟ್ ಪಡೆಯಿರಿ, www.ksrtc.inಗೆ ಭೇಟಿ ನೀಡಿ. ಇದು ಬಂದ್ಬಿಟ್ಟು KSRTC power plus ಗಾಡಿ, ದಾವಣಗೆರೆ ಗಾಡಿ ನೋಡಿ. ಅದನ್ನು Bengaluru Davanagere, Bengaluru to Davanagere power plus ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಒಂದು ಐರಾವತ ಪ್ಲಸ್ ಗಾಡಿ ಇದೆ. ಇದು ಬಂದ್ಬಿಟ್ಟು 11R ಗಾಡಿ.
ಸಾರಿ, ಇದು ಬೆಳಗಾವಿ ಡಿಪೋ ಅಂತ ಇಲ್ಲ, ದಾವಣಗೆರೆ ಡಿಪೋ ಗಾಡಿ ಇದು. ದಾವಣಗೆರೆ ಫಸ್ಟ್ ಡಿಪೋ KSRTC ಗಾಡಿ ನೋಡಿ, 60 ಪ್ಲಸ್ ಗಾಡಿ. ದಾವಣಗೆರೆನೇ, ಬೆಂಗಳೂರು ದಾವಣಗೆರೆ. ಅದು ಬೋರ್ಡೇ ಆಫ್ ಮಾಡಿಬಿಟ್ಟಿದ್ದಾರೆ ನೋಡಿ ಈ ಥರ ನೋಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಹುಬ್ಬಳ್ಳಿ ಧಾರವಾಡ, ಧಾರವಾಡ ಡಿಪೋ ಇಂದ ಪಡತ್ತೆ ಫ್ರೆಂಡ್ಸ್. BS6 ಗಾಡಿ, ಫ್ರಂಟ್ ಡೋರು, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ. ಈಗ ಏನು ನಿಮ್ಗೆ ಈ ಪ್ಲಾಟ್ಫಾರ್ಮ್ ತೋರಿಸ್ನಲ್ಲ, ಇದು ಜಾಸ್ತಿ ರಶ್ ಇರಲ್ಲ. ರಶ್ ಇರೋದು ನಿಮ್ಗೆ ಆ ಕಡೆ ಇದೆ, ತೋರಿಸ್ತೀನಿ ಪಿಕ್ಚರ್ ನೋಡಿ. ಇಲ್ಲಿರೋ ಗಾಡಿ ಬೆಂಗಳೂರು ಹನುಮನಾಳು ವಯ ಕುಷ್ಟಗಿ ನೋಡಿ, ಕುಷ್ಟಗಿ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ. ಬೆಂಗಳೂರು ಕುಷ್ಟಗಿ ಹನುಮನಾಳು ಗಾಡಿ, BS6 ಗಾಡಿ ಇಲ್ಲಿರೋದು ನೋಡಿ. ಈ ಕಡೆ ಕಾಣಿಸ್ತಾ ಇರೋ ಮುಂದೆ ಎರಡು ಗಾಡಿ ಇದೆ. ಇದು ಬಂದ್ಬಿಟ್ಟು ಮುದ್ದೇಬಿಹಾಳ ಡಿಪೋ ಗಾಡಿ, ಬೆಂಗಳೂರು ಮುದ್ದೇಬಿಹಾಳ ವಯ ಇಳಕಲ್ ಹುನಗುಂದ ಇಲ್ಲಿರೋ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಇನ್ನೊಂದು ಹೊಸಪೇಟೆ ಗಾಡಿ ನೋಡಿ. ಹೊಸಪೇಟೆ ಡಿವಿಷನ್ ಗಾಡಿಗಳು ಏನಿದಾವೆ ವಿತೌಟ್ ಬೋರ್ಡಲ್ಲೇ ಮೂವ್ ಆಗ್ತದೆ ಗಾಡಿ ಆಲ್ಮೋಸ್ಟ್ ಗಾಡಿ. ಅಲ್ಲಿ ನಿಮಗೆ ಇದನ್ನು ಎರಡನೇ ಗಾಡಿ ನೋಡ್ತಾ ಇರೋದು ನೋಡಿ, ಬೋರ್ಡೇ ತೆಗೆದುಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಹೋಗ್ತಾ ಇರೋದು ಇದನ್ನು ಹಳೆಯ ಡಿಪೋ ಗಾಡಿ ಇದು. ಇದು ವಿತೌಟ್ ಬೋರ್ಡಲ್ಲೇ ಹೋಗ್ತದೆ ಗಾಡಿ. ಆಗ ಮುದ್ದೇಬಿಹಾಳ ಗಾಡಿ ಮತ್ತೊಂದು ಗಾಡಿ ಹೋಗ್ತದೆ, ಮತ್ತೊಂದು ಮುದ್ದೇಬಿಹಾಳ ಗಾಡಿ ಬಂತು ನೋಡಿ ಇವಾಗ. ಇದು ಮುದ್ದೇಬಿಹಾಳ ಗಾಡಿ ಮೂರನೇ ಗಾಡಿ, ಪಕ್ಕದಲ್ಲಿರೋ ಗಾಡಿ ಯಲಬುರ್ಗಾ ಗಾಡಿ ನೋಡಿ ಫ್ರೆಂಡ್ಸ್. ಇವಾಗ 6 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲೇ ಇಷ್ಟೊಂದು ಜಾಮ್ ಇದೆ, ಇನ್ನೂ ಲೇಟ್ ಆದಂಗೆಲ್ಲ ಇನ್ನೂ ಜಾಮ್ ಆಗುತ್ತೆ. ಯಾಕಂದರೆ ಇದು ಶನಿವಾರ ನೋಡಿ. BMTC ಗಾಡಿ ಕುಷ್ಟಗಿ ಹೋಗ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ BMTC bus Kushtagi. ಅದಾಗಿ ನೋಡಿ ಇಳಕಲ್ ಬಾಗಲಕೋಟೆ ಗುಳೇದಗುಡ್ಡ ಡಿಪೋ ಗಾಡಿ, ಬೆಂಗಳೂರು ಇಳಕಲ್ ಬಾಗಲಕೋಟೆ BS3 ಗಾಡಿ ನೋಡಿ. ಯಾವ ಗಾಡಿನೂ ಸಾಕಾಗಲ್ಲ ಫ್ರೆಂಡ್ಸ್ ಇವತ್ತು. BS3, BS4, BS6 any one. BMTC bus ಒಂದಿದೆ ಹಿಂದ್ಗಡೆ, ಕುಷ್ಟಗಿ, ಅದು ಬೆಂಗಳೂರು ಕುಷ್ಟಗಿ. ಅದಾಗೆ ನೋಡಿ ಇಲ್ಲೊಂದು ಪಾಯಿಂಟ್ ಆಗ್ತದೆ ಗಾಡಿ, KSRTC ಗಾಡಿ. ಬೋರ್ಡ್ ಕಾಣಿಸ್ತಾ ಇಲ್ಲ, ಯಾಕಂದರೆ ಅಷ್ಟೊಂದು ಕಾಲಿಡೋಕ್ಕೂ ಜಾಗ ಇಲ್ಲ, ಆ ಪರಿ ಇದು ಇದೆ. ಇದು ಬಂದ್ಬಿಟ್ಟು ಹೊಸಪೇಟೆ ದೊಡ್ಡಬಳ್ಳಾಪುರ ಡಿಪೋ ಗಾಡಿ, ವಿಶೇಷ ಗಾಡಿ ಹೊಸಪೇಟೆ ನೋಡಿ. ನೋಡಿ ಇಲ್ಲಿ ಕಲ್ಯಾಣ ಕರ್ನಾಟಕ ಒಂದು ಅಮೋಘ ವರ್ಷ ಗಾಡಿ ಹೋಗ್ತದೆ. ಇದು ಬಂದ್ಬಿಟ್ಟು ಕಲಬುರಗಿ ಗಾಡಿ, ಕಲಬುರಗಿ ಬೆಂಗಳೂರು ನೋಡಿ. ಇಲ್ಲಿ ಬಂತಲ್ಲ ಇವಾಗ ಇದು ಗಾಡಿ ಬಂತು ಬೆಂಗಳೂರು ಮುಂಡ್ರಿಗಿ ನೋಡಿ, ಗದಗ ಮುಂಡ್ರಿಗಿ. ವಯ ಹೇಳಷ್ಟು ಇದಿಲ್ಲ, ಯಾಕಂದರೆ ಇವಾಗ ಚಿತ್ರದುರ್ಗ, ಕೊಟ್ಟೂರು, ಹಡಗಲಿ, ಮುಂಡ್ರಿಗಿ, ಗದಗ, ಗದಗ ಅಂತ ಇದು ಬರ್ತದೆ. ಬಟ್ ನೋಡಿ ಮತ್ತೊಂದು ದಾವಣಗೆರೆ ಹೋಗ್ತಾ ಇದೆ BMTC ಗಾಡಿ, ದಾವಣಗೆರೆ ಮುಂದೆ ಕಾಣಿಸ್ತಾ ಇರೋದು BMTC ಗಾಡಿ. ಅದರಿಂದ ಒಂದು ಹುಬ್ಬಳ್ಳಿ ಇದೆ, ಅದರಿಂದ ಒಂದು ಚಿತ್ರದುರ್ಗ ಇದೆ, ಅದರಿಂದ ಒಂದು ಕಲಬುರಗಿ ಇದೆ. BMTC ಸಾಲು ನಿಂತಿದೆ ಗಾಡಿಗಳು ನೋಡಿ. ಇಲ್ಲಿ ಬಂದ್ಬಿಟ್ಟು MSRTC ಗಾಡಿ ಉಸ್ಮಾನಾಬಾದ್ ನೋಡಿ. ಇದು ಮೊದಲು ಸೀಟರ್ ಕಮ್ ಸ್ಲೀಪರ್ ಇತ್ತು ಗಾಡಿ, BS3 ಇತ್ತು ಅನ್ಕೊಂತೀನಿ. ಇವಾಗ BS6ಗೆ ಅಪ್ಗ್ರೇಡ್ ಮಾಡಿ, ಬಟ್ ನಾರ್ಮಲ್ ಗಾಡಿ ನೋಡಿ ಇದು. ಇಲ್ಲಿರೋ ಗಾಡಿ ಉಸ್ಮಾನಾಬಾದ್ ಗಾಡಿ, ಬೆಂಗಳೂರು ಉಸ್ಮಾನಾಬಾದ್ ವಯಾ ಬಿಜಾಪುರ ನೋಡಿ ಇದು. ಅದಾಗಿ ಮತ್ತೊಂದು ಇಲ್ಲಿ ಹೊಸಪೇಟೆ ಗಾಡಿ ನಿಮ್ಗೆ ಹೇಳಿದ್ನಲ್ಲ ನೋಡಿ, ಒಂದು BMTC bus Davanagere, ಅದರಿಂದ ಇರೋದು ಇಲ್ಲಿ ಹೋಗ್ತಾ ಇದೆ ಹುಬ್ಳಿ ನೋಡಿ. ಇಲ್ಲಿ ಇದರಿಂದ ಇನ್ನೊಂದು ಗಾಡಿ ಇದೆ, ಅದು ಚಿತ್ರದುರ್ಗ, ಅದರಿಂದ ಮತ್ತೊಂದು ಗಾಡಿ ಇದೆ, ಅದು ಕಲಬುರಗಿ. ಅಂದರೆ ಸೀರಿಯಲ್ ಆಗಿ BMTC ಗಾಡಿಗಳು ಬರ್ತಾ ಇದ್ದಾವೆ. ಒಂದು ದಾವಣಗೆರೆ, ಒಂದು ಹುಬ್ಬಳ್ಳಿ, ಒಂದು ಚಿತ್ರದುರ್ಗ, ಅದರಿಂದ ಒಂದು ಕಲಬುರಗಿ. ಅಲ್ಲಿ ಇನ್ನಿದೆ ನೋಡಿ. ಇದು ಏನು ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಚಿತ್ರದುರ್ಗ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ನೋಡಿ ಚಿತ್ರದುರ್ಗ. ಇಲ್ಲಿ ಸೇಡಂ ಗಾಡಿ ಇದೆ, ಕಲಬುರಗಿ ಗಾಡಿ. ಇವು ಪ್ಯಾಂಟ್ ಗಾಡಿ ಗಾಡಿನೇ ಇಲ್ಲಿ ಫುಲ್ ಆಗ್ಬಿಟ್ಟಿದೆ ನೋಡಿ. ಬೆಂಗಳೂರು ಲಿಂಗಸೂರು ಬಳ್ಳಾರಿ ಕಲಬುರಗಿ ಗಾಡಿ ಫುಲ್ ಆಗ್ಬಿಟ್ಟಿದೆ ಇಲ್ಲಿ.
ಈ ಕಡೆ ಅಂತೂ ನೋಡೋಂಗಿಲ್ಲ, ಒಂದರಿಂದ ಒಂದು ಒಂದರಿಂದ ಒಂದು ಪಾಯಿಂಟ್ ನಿಲ್ಸೋದು. ನೋಡಿ, ಇಲ್ಲಿರೋದು ವಿಜಯಪುರ ಎಡಿಷನಲ್ ಗಾಡಿ ನೋಡಿ, ಇದನ್ನು ವಿಜಯಪುರ. ಆಲ್ಮೋಸ್ಟು ಪಾರ್ಕಿಂಗ್ ಪ್ಲೇಸಲ್ಲೇ ಫುಲ್ bus ಫುಲ್ ಆಗಿದೆ ನೋಡಿ, ಆ ಥರ ನೋಡಿ. ನಿಮ್ಗೆ ಹೇಳಿದ್ನಲ್ಲ, ಇನ್ನೊಂದು ಕಲಬುರ್ಗಿ BMTC bus depot number 46ರಿಂದ ಆಪರೇಟ್ ಆಗ್ತದೆ. ಕಲಬುರ್ಗಿ, ಬೆಂಗಳೂರು ಕಲಬುರ್ಗಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಕಲಬುರ್ಗಿ. ಈ ಕಡೆ ಹೋಗಂಗಿಲ್ಲ ಬಿಡಿ, ಇನ್ನು ಮುಂದೆನೇ ಹೋಗೋಣ, ಅಲ್ಲೇ ಬೇಜಾನ್ ಗಾಡಿಗಳು ಅಂತ ನೋಡಿ. ಈ ಕಡೆ ಪಾಯಿಂಟಲ್ಲಿ ಸ್ಟಾಪ್ ಮಾಡಿರೋದು ಒಂದರಿಂದ ಒಂದು ಒಂದೊಂದು ಅಪ್ ಟು ಪಾರ್ಕಿಂಗ್ ಇರ್ಲಾರ್ದ ಗಾಡಿಗಳು ಎರಡು ಲೈನಲ್ಲಿ ಬರ್ತಾ ಇದೆ ಗಾಡಿ. ಒಂದು ಸ್ವಲ್ಪ ಗ್ಯಾಪ್ ಇರ್ಲಾರ್ದಂಗೆ ಒಂದರಿಂದ ಒಂದು ಹಚ್ಕೊಂಡ್ ಬರ್ತಾ ಇರೋದು, ಅಷ್ಟೊಂದು ಫುಲ್ ಇರೋದು ಗಾಡಿ. ನೋಡಿ, ಈ ಕಡೆ ಒಂದಿರೋದು ಬೆಂಗಳೂರು ಹೊಳೆ ಆಲೂರು ರೋಣ ಡಿಪೋ ಗಾಡಿ ಇಲ್ಲಿ ಹೋಗ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಮಾನ್ವಿ ಗಾಡಿ ನೋಡಿ. ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಮಾನ್ವಿ ಗಾಡಿ, ಬೆಂಗಳೂರು ಮಾನ್ವಿ. ಯಾವ ಗಾಡಿ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟೊಂದು BMTC ಗಾಡಿನೇ ಸಿಕ್ಕಾಪಟ್ಟೆ ಗಾಡಿ ಓಡಿಸ್ತಾ ಇರ್ತಾರೆ. ಕಾಣಿಸ್ತಾ ಇದೆ ಅಂತಲ್ಲ ಬೆಂಗಳೂರು ಮಾನ್ವಿ ಗಾಡಿ. ನೋಡಿ, BMTC ಗಾಡಿ ಡಿಪೋ ನಂಬರ್ 24ರಿಂದ ಹೋಗ್ತಾ ಇರೋದು ಅಲ್ಲಿ ರಾಯಚೂರು ನೋಡಿ, ಬೆಂಗಳೂರು ರಾಯಚೂರು BMTC ಗಾಡಿ ಅಲ್ಲಿ ಹೋಗ್ತಾ ಇರೋದು. ಅದ್ರ ಹಿಂದೆ ಇರೋ ಗಾಡಿ ಇದು ಲಿಂಗಸೂರು ಗಾಡಿ. ರಾಯಚೂರು, ಲಿಂಗಸೂರು, ಕಲಬುರಗಿ, ಚಿತ್ರದುರ್ಗ, ದಾವಣಗೆರೆ ಎಷ್ಟೊಂದು ಗಾಡಿ ಇದಕ್ಕೂ BMTC ಬಸ್ಗಳು ಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿರೋ ಗಾಡಿ ಚಳ್ಳಕೆರೆ ಡಿಪೋ ಗಾಡಿ ಒಂದು, ಬೆಂಗಳೂರು ಚಳ್ಳಕೆರೆ ಗಾಡಿ ನೋಡಿ, ವಯ ಹಿರಿಯೂರು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪ್ರಕಾಶ್ ಬಾಡಿ ಬಿಲ್ಡ್ ಗಾಡಿ ನೋಡಿ, ಚಳ್ಳಕೆರೆ ಡಿಪೋ. ಅದು ಹಿಂದೆ ಕಾಣಿಸ್ತಾ ಇರೋ ಒಂದು ಕಾಳಗಿ ಡಿಪೋ ಗಾಡಿ ಇದೆ ಇಲ್ಲಿ. ಇಲ್ಲಿರೋದು ಬೆಂಗಳೂರು ಕಲಬುರಗಿ ಕಾಳಗಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಕಲಬುರಗಿ ಕಾಳಗಿ, ಕಾಳಗಿ ಡಿಪೋ ವಯಾ ಶಾಪುರ್ ಲಿಂಗಸೂರು. ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಹಟ್ಟಿ ನೋಡಿ, ಹಟ್ಟಿ ಗೋಲ್ಡ್ ಚಿನ್ನದ ಗಣೆ. ಇಲ್ಲಿ ಹಟ್ಟಿ ಚಿನ್ನದ ಗಣೆ ಬಂದ್ಬಿಟ್ಟು ಬೆಂಗಳೂರು, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಹಟ್ಟಿ ಚಿನ್ನದ ಗಣೆ ಲಿಂಗಸೂರು ಡಿಪೋ ನೋಡಿ. BS6 ಗಾಡಿನ ಇದನ್ನು ಆಕ್ಸಿಡೆಂಟ್ ಆಗಿ ಆಮೇಲೆ ಫ್ರಂಟೆಲ್ಲ ರೀಬಾಡಿ ಆಗಿದೆ ಗಾಡಿ. ರಾಯಚೂರು ವಿಭಾಗ ಲಿಂಗಸೂರು ಡಿಪೋ. ಹಿಂದೆ ಮತ್ತೊಂದು ಕಾಣಿಸ್ತಾ ಇದೆ ಇಲ್ಲಿ ಸೇಡಂ ಡಿಪೋ ಗಾಡಿ ನೋಡಿ, ಬೆಂಗಳೂರು ಕಲಬುರಗಿ ಸೇಡಂ ವಯಾ ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಸೇಡಂ ಗಾಡಿ ನೋಡಿ, ಸೇಡಂ ಡಿಪೋ ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಇದನ್ನು ಕಲಬುರಗಿ ಗಾಡಿ. ಕಲಬುರಗಿ ಗಾಡಿ ಇಷ್ಟೊಂದು ಕಲ್ಯಾಣ ಕರ್ನಾಟಕ ಗಾಡಿ ಓಡಿದ್ರು ಮತ್ತೆ ಇದ್ರ ಜೊತೆಗೆ BMTC ಬಸ್ಗಳು ಬರಬಿಟ್ಟಿದ್ದಾರೆ ನೋಡಿ, ಬೆಂಗಳೂರು ಕಲಬುರಗಿ. ನೋಡಿ, ಇಲ್ಲೊಂದು ಗಾಡಿ ಈಗ ಮತ್ತೊಂದು BMTC ಬರ್ತಾ ಇದೆ, ದಾವಣಗೆರೆ ನೋಡಿ. ಅದನ್ನು ನೋಡಿ, ಅಲ್ಲಿ ಇನ್ನೂ ಪಾಯಿಂಟ್ಗೆ ಹಾಕಿಲ್ಲ ಗಾಡಿಗಳು, ಅಲ್ಲೇ ಫುಲ್ಲಾಗಿ ಬರ್ತಾ ಇದೆ. ಇಲ್ಲಿ ಹೋದ ಅಮೋಘ ವರ್ಷ ಗಾಡಿ, ಬೆಂಗಳೂರು ಕಲಬುರಗಿ ಗಾಡಿ ಆಲ್ರೆಡಿ ಮೂವ್ ಆಗ್ತದೆ ನೋಡಿ, ಮೂವ್ ಆಗ್ತದೆ. ಪಾಯಿಂಟಿಗೆ ರಿವರ್ಸ್ ಹೊಡ್ತೇವೆ, ಪಾಯಿಂಟೇ ಹೊಡೆಯೋಕೆ ಇಲ್ಲದ ಗಾಡಿ ಮುಂದೆ ಹಂಗೆ ಹೋಗ್ತಾನೆ ಇರಬೇಕು. ಇಲ್ಲ ಪಾಯಿಂಟಿಗೆ ಆಗ್ತದಾನೆ. ಅದರಿಂದ ಇಲ್ಲಿ ಬರ್ತಾರೆ ಮತ್ತೊಂದು BMTC ಗಾಡಿ, ಹುಬ್ಳಿ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ BMTC Hubli. ಹಿಂದೆ ಮತ್ತೊಂದು ಗಾಡಿ ಇದೆ, ಇದನ್ನು ಕಲಬುರಗಿ ನೋಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ, ಸೆಕೆಂಡ್ ಡಿವಿಷನ್ ಸೆಕೆಂಡ್ ಡಿಪೋ, ಬೆಂಗಳೂರು ಕಲಬುರಗಿ ಇಲ್ಲಿದೆ ಗಾಡಿ. ಜನ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಫ್ರೆಂಡ್ಸ್, ಕಾಲಿಡೋಕ್ಕೆ ಸಂದಿಲ್ಲ, ಅಷ್ಟೊಂದು ಗಾಡಿಗಳು ಹಂಗಿದೆ ಮತ್ತೆ ಹಂಗಿದೆ ನೋಡಿ. ಇಲ್ಲಿರೋದು ಬೆಂಗಳೂರು ಲಿಂಗಸೂರು ಮುದ್ದೇಬಿಹಾಳ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ, ಕಲಬುರಗಿ ಸಾರಿ ಇದು ಬಿಜಾಪುರ ವಿಭಾಗ ಮುದ್ದೇಬಿಹಾಳ ಡಿಪೋ, ವಿಜಯಪುರ ಲಿಂಗಸೂರು ಮುದ್ದೇಬಿಹಾಳ ವಯಾ ಸಿನ್ನೂರು ನಾರಾಯಣಪುರ ನಾಲತ್ವಾಡ್.
ಮುದ್ದೇಬಿಹಾಳ ಗಾಡಿ ಒಂದು ಗಾಡಿ ಮಾತ್ರ ವಯ ಲಿಂಗಸೂರು ಹೋಗುತ್ತೆ. ಉಳಿದ ಎಲ್ಲ ಗಾಡಿಗಳು ಆಲ್ಮೋಸ್ಟು ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ ಆಲ್ಮೋಸ್ಟ್ ಎಲ್ಲ ಗಾಡಿಗಳು. ಒಂದೇ ಒಂದು ಗಾಡಿ ಮಾತ್ರ ಲಿಂಗಸೂರು ಮೇಲೆ ಹೋಗುತ್ತೆ. ಆಮೇಲೆ ಹಿಂದೆ ಇರೋ ಗಾಡಿ ನೋಡಿ, ನಾನ್ ಸ್ಟಾಪ್ ಬೆಂಗಳೂರು ತಾಳಿಕೋಟೆ ಗಾಡಿ. ಯಪ್ಪ, ತಾಳಿಕೋಟೆಯಲ್ಲಿ ಬೆಂಗಳೂರಲ್ಲಿ ಅದು ತಡೆರಹಿತ ಗಾಡಿ ನೋಡಿ. ಅಲ್ಲಿ ನೋಡಿ ಬೋರ್ಡ್ ಕಾಣಿಸ್ತದೆ ನಿಮ್ಗೆ, BS4 ಗಾಡಿ, ವಿಜಯಪುರ ವಿಭಾಗ ತಾಳಿಕೋಟೆ ಡಿಪೋ ನಾನ್ ಸ್ಟಾಪಲ್ಲಿ ನೋಡಿ. ಮತ್ತೊಂದು ಗಾಡಿ BMTC ಗಾಡಿ, ಡಿಪೋ ನಂಬರು 46, Ballari Lingsugur via mostly Ballari Lingsugur ಅಂತೆ ಶಾಪೂರು, ಓ ಕಲಬುರಗಿ ಗಾಡಿ. ಇದನ್ನು ಪಕ್ಕದಲ್ಲಿರೋದು ಕಲ್ಯಾಣ ಕರ್ನಾಟಕ, ಅದು ಕಲಬುರಗಿ ಗಾಡಿ, ಸೇಡಂ ಡಿಪೋ ಗಾಡಿ. ಇದನ್ನು ಕಲಬುರಗಿ ಗುಲ್ಬರ್ಗ ನೋಡಿ, ಗುಲ್ಬರ್ಗ ಅಂತ ಬೋರ್ಡ್ ಇದೆ, ಬಟ್ ಕಲಬುರಗಿ ಅಂತ ಆಗ್ಬೇಕದು ಮಿಸ್ ಆಗಿದೆ. ಇಲ್ಲಿರೋ ಗಾಡಿ ವಿಜಯವಾಡ, ನೂಜಿವೀಡು ವಿಜಯವಾಡ ಬೆಂಗಳೂರು ಸೆಮಿ ಸ್ಲೀಪರು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಕುರುಗೋಡು ಡಿಪೋ ಹೋಗ್ತಾ ನೋಡಿ, ಬೆಂಗಳೂರು ಬಳ್ಳಾರಿ ಕಂಪ್ಲಿ ಬಳ್ಳಾರಿ ಗಾಡಿ ಕುರುಗೋಡು. ಆಮೇಲೆ ಒಂದು ದಾವಣಗೆರೆ ಡಿಪೋ ಗಾಡಿ, ಸ್ಕ್ಯಾನಿಯಾ ಗಾಡಿ ನೋಡಿ ಬರ್ತಾ ಇರೋದು, ಬೆಂಗಳೂರು ಬಳ್ಳಾರಿ ಗಾಡಿ ಇಲ್ಲಿ ಬರ್ತಾ ಇದೆಯಲ್ಲ ಸ್ಕ್ಯಾನಿಯಾ ವೋಲ್ವೋ. ಎಲ್ಲೆಲ್ಲಿ ಪಾಯಿಂಟ್ ಇಡ್ತಾರೆ ಅಂದರೆ ಗಾಡಿಗಳು ಅಲ್ಲಿ ಏನು ಪಾರ್ಕಿಂಗ್ ಇತ್ತಲ್ಲ ಅಲ್ಲೇ ಫುಲ್ಲಾಗಿ ಹೋಗ್ತಾ ಇದೆ ಗಾಡಿಗಳು. ಇನ್ನು ಬಸ್ ಪಾಯಿಂಟ್ ಪಾರ್ಕಿಂಗ್ ಬಂದು ಇಲ್ಲಿ ಪಾಯಿಂಟಿಗೆ ಬಂದು ಹಾಕೋಕ್ಕಾಗ್ತಾ ಇಲ್ಲ ನೋಡಿ. ಇಲ್ಲಿ ಹೋಗ್ತಾ ಇರೋದು ದಾವಣಗೆರೆದು ಡಿಪೋ, ಅದು ಫಸ್ಟ್ ಡಿಪೋದು ಸ್ಕ್ಯಾನಿಯಾ ಗಾಡಿ ಅದು ಹೋಗ್ತಾ ಇರೋದು. ಬಳ್ಳಾರಿ ಬೆಂಗಳೂರು ಯೂನಿಕ್ ರೂಟ್ ನೋಡಿ ಸ್ಕ್ಯಾನಿಯಾ. ಆಮೇಲೆ ಇಲ್ಲಿ ಏನು ಎಡಿಷ್ನಲ್ ಗಾಡಿಗಳು ಏನಿದಾವಲ್ಲ ಎಲ್ಲ ಇಲ್ಲೇ ಹಚ್ಚಿದ್ದಾರೆ ನೋಡಿ. ಕುರುಗೋಡು ಡಿಪೋ, ಬಳ್ಳಾರಿ ಕುರುಗೋಡು. ಈಗ ಒಂದು ಹೋಯ್ತು, ಮತ್ತೊಂದಿದೆ ಕೆಳಗಡೆ ಬಳ್ಳಾರಿ, ಸಾರಿ ಇದು ಕುರುಗೋಡು ಡಿಪೋ ಅಂದೆ, ಇದು ಕುರುಗೋಡು ಡಿಪೋ ಅಲ್ಲ, ಬಳ್ಳಾರಿ ಸೆಕೆಂಡ್ ಡಿಪೋ ಒಂದು, ಬೆಂಗಳೂರು ಬಳ್ಳಾರಿ ಇಲ್ಲಿರೋದು ಬಳ್ಳಾರಿ ಸೆಕೆಂಡ್ ಡಿಪೋ. ಅದ್ರ ಪಕ್ಕದಲ್ಲಿರೋ ಗಾಡಿ ಬೆಂಗಳೂರು ಶಾಪೂರ್ ಗಾಡಿ ನೋಡಿ, ವಯಾ ಲಿಂಗಸೂರು ಬಳ್ಳಾರಿ. ನೆಕ್ಸ್ಟ್ ಅಲ್ಲಿರೋದು ಆಳಂದ ಗಾಡಿ ನೋಡಿ, ಬೆಂಗಳೂರು ಆಳಂದ ಗಾಡಿ. ಇವೆಲ್ಲ ಇದನ್ನಂತ ರೂಟ್ ಗಾಡಿ ಇದು, ಬಟ್ ಆ ಕಡೆ ಇರೋದು ಮಾತ್ರ ನೋಡಿ BMTC ಗಾಡಿ ಮತ್ತೊಂದು ಬರ್ತಾ ಇದೆ ಗಾಡಿ, ಹುಬ್ಳಿ ನಾನ್ ಸ್ಟಾಪ್ ಹುಬ್ಬಳ್ಳಿ ಇಲ್ಲಿ ಬರ್ತಾ ಇರೋದು. ಸಿಕ್ಕಾಪಟ್ಟೆ ಗಾಡಿಗಳು ಟೋಟಲ್ ಫ್ರೆಂಡ್ಸ್ 2500 ಗಾಡಿ ಹಬ್ಬದ ವಿಶೇಷವಾಗಿ ಬಿಡ್ತಿರೋ ಗಾಡಿ ನೋಡಿ. ಇಲ್ಲಿ ಒಂದು ಪಲ್ಲಕ್ಕಿ KSRTC ಗಾಡಿ ಇದೆ, ಬೆಂಗಳೂರು ಉಡುಪಿ ಗಾಡಿ ಇದು. ಈ ಕಡೆ ಪಾಯಿಂಟ್ ಅಲ್ಲ, ಬಟ್ ಇವ್ರದ್ದು ಟರ್ಮಿನಲ್ 2Aದಲ್ಲಿ ಹೋಗುತ್ತೆ. ಬಟ್ ಇಲ್ಲಿ ಬೆಳಗ್ಗೆಯಿಂದ ಆಟಿಂಗ್ ಇರುತ್ತೆ ಗಾಡಿ, ಈಗ ಟೈಮ್ ಆದಂಗೆಲ್ಲ ಆ ಕಡೆ ತಗೊಂಡು ಹೋಗ್ತಾರೆ ನೋಡಿ. ಬೆಂಗಳೂರು, ಹಾಸನ, ಮಂಗಳೂರು, ಉಡುಪಿ, ಮಂಗಳೂರು ಬೇಗ ಉಡುಪಿ ಡಿಪೋ ನೋಡಿ, ಪಲ್ಲಕ್ಕಿ ಡಿಪೋ. ಅದಾಗಿ ಇಲ್ಲಿ ಕುಂದಾಪುರ ನೋಡಿ, ಇದು ಬಂದ್ಬಿಟ್ಟು ಅಂಬಾರಿ ಉತ್ಸವ ನೋಡಿ. ಇಲ್ಲಿ ಬರ್ತಾ ಇದೆಯಲ್ಲ ಬೆಂಗಳೂರು ಕೊಟ್ಟೂರು ಹಡಗಲಿ ಗಾಡಿ ನೋಡಿ, ಇಲ್ಲಿ ಹೋಗ್ತಾವೆ ವಯಾ ಉಜ್ಜಯಿನಿ, ಜಗಳೂರು ಉಜ್ಜಯಿನಿ ಗಾಡಿ, ಹಡಗಲಿ ಗಾಡಿ. ತುಂಬ ಅಪರೂಪ ಮೆಜೆಸ್ಟಿಕಲ್ಲಿ ಹಡಗಲಿಗಳು ಕಾಣೋದು ನೋಡಿ. ಮತ್ತೊಂದು BMTC ಗಾಡಿ ಹುಬ್ಳಿನೇ ಬೋರ್ಡ್ ಇದೆ ಇಂದ ಈಗ ಮೂರನೇ ಗಾಡಿ ನಾವು ನೋಡ್ತಾ ಇರೋದು. ಆಮೇಲೆ ಇಲ್ಲಿರೋ ಗಾಡಿ ಶಾಪೂರ್ ಡಿಪೋ ಗಾಡಿ, ಇದು ಬೆಂಗಳೂರು ಶಾಪೂರ್ ಗಾಡಿ ನೋಡಿ, ಬೋರ್ಡೇ ಇಲ್ಲದಂಗೆ ಬರ್ತಾನೆ. ಈಗ ಇಲ್ಲೊಂದು ಬಳ್ಳಾರಿ ಗಾಡಿ ಬರ್ತಾ ಇದೆ, ಇದು BMTC ಗಾಡಿನೇ, ಬೆಂಗಳೂರು ಬಳ್ಳಾರಿ ನೋಡಿ BMTC ಗಾಡಿ, ಡಿಪೋ ನಂಬರ್ 50, ಪ್ರಕಾಶ್ ಬ್ಯಾಡಿ ಬಿಲ್ಡ್ ಗಾಡಿ.
ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಗದಗ ನೋಡಿ, ಇಲ್ಲಿರೋದು ಬೆಂಗಳೂರು ಗದಗ, ಗದಗ ಡಿಪೋ. ಆಮೇಲೆ ನೋಡಿ ಮತ್ತೊಂದು BMTC ಗಾಡಿ ಇದೆ, ಚಿತ್ರದುರ್ಗ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಇಳಕಲ್ ಗಾಡಿ ನೋಡಿ, ಟಾಟಾ ಗಾಡಿ, BS4 ಗಾಡಿ, ಬೆಂಗಳೂರು ಇಳಕಲ್ ವಯಾ ಕುಷ್ಟಗಿ, ಹೊಸಪೇಟೆ ಕುಷ್ಟಗಿ. ನೋಡಿ ಇಲ್ಲಿರೋದು ಬಳ್ಳಾರಿ, ಮುಂದೆ ಇರೋದು ಬಳ್ಳಾರಿ, ಹಿಂದೆ ಇರೋದು ಬಳ್ಳಾರಿ, ಎರಡು ಗಾಡಿನೂ ಬಳ್ಳಾರಿನೇ ಹೋಗ್ತಾ ಇದೆ. ಅದ್ರ ಹಿಂದೆ ಗಾಡಿ ಒಂದು ಗದಗ ನೋಡಿ, ಮುಂಡ್ರಿಗಿ ಗದಗ ಅಲ್ಲಿ ಕಾಣಿಸ್ತಾ ಇರೋದು. BMTC ಗಾಡಿ ಹೋಗ್ತದಲ್ಲ ಆ ಕಡೆ ಪಕ್ಕದಲ್ಲಿ, ಅದು ಮುಂಡ್ರಿಗಿ ಗದಗ ನೋಡಿ, BMTC ಗಾಡಿ. ಇದು ಬಿಜಾಪುರ ಗಾಡಿ. ಮುಂದೆ ನೋಡೋಣ ಇನ್ನು ಎಷ್ಟೊಂದು ಗಾಡಿ ಬರ್ತಾ ಇದಾವೆ ಅಂತ. ನಮ್ಮ ಕಲ್ಯಾಣ ಕರ್ನಾಟಕ KSRTC ಗಾಡಿಗಿಂತ BMTC ಗಾಡಿಗಳಿಂದ ಜಾಸ್ತಿ ಕಾಣಿಸ್ತಾ ಇರೋದು ಬಸ್ ಸ್ಟ್ಯಾಂಡಲ್ಲಿ. ಇದು ಗಾಡಿ ವಿಜಯಪುರ ನೋಡಿ, ನೋಡಿ ವಿಜಯಪುರ ಅಲ್ಲಿ ಇದು ಎಣ್ಣೆ ಗಾಡಿ, ಅದ್ರ ಪಕ್ಕದಲ್ಲಿರೋದು ಬಳ್ಳಾರಿ ಗಾಡಿ, ಮತ್ತೆ BMTCನೇ ಎರಡೆರಡು ಗಾಡಿ. ಇದು ಗದಗ ಮುಂಡ್ರಿಗಿ ಬೋರ್ಡ್ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇದು ಬಂದ್ಬಿಟ್ಟು ಬಳ್ಳಾರಿ. ನಿಮ್ಗೆ ಹಿಂದೆಯಿಂದ ತೋರಿಸ್ತೀನಿ ಬೋರ್ಡ್ನ, ಸಾರಿ ಮುಂದೆ ಕವರ್ ಮಾಡೋಕ್ಕಾಗಲ್ಲ. ನೋಡಿ ಮುಂಡ್ರಿಗಿ ಗದಗ ಡಿಪೋ ನಂಬರ್ 11, ಯಲಹಂಕ ಡಿಪೋ. ನೋಡಿ ಇದು ಮಸ್ಕಿ ಡಿಪೋ, ಬೆಂಗಳೂರು ಮಸ್ಕಿ. ಆಮೇಲೆ ಇಲ್ಲಿ ಹೋಗ್ತಾ ಇರೋದು ಬಂದ್ಬಿಟ್ಟು ಒಂದು ಪಣಜಿ ಗಾಡಿ ಹೋಗ್ತದೆ, ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ. ಇದು ಬಂದ್ಬಿಟ್ಟು ಸ್ಲೀಪರ್ ಗಾಡಿನ, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, ಕದಂಬ ಟ್ರಾನ್ಸ್ಪೋರ್ಟ್ ಬೆಂಗಳೂರು ಮಾಪ್ಸ, ಮಾಪ್ಸನ ಮಡ್ಗಾವ್, ಮಡ್ಗಾವ್ ನೋಡಿ, ಬೆಂಗಳೂರು ಪಣಜಿ ಮಡ್ಗಾವ್ ಕದಂಬ ಟ್ರಾನ್ಸ್ಪೋರ್ಟ್, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಫ್ರೆಂಡ್ಸ್ ಈ ಕಡೆ ಏನು ಕಾಣಿಸ್ತದೆ ನಿಮಗೆಲ್ಲ, ಇವೆಲ್ಲ ಹೈದರಾಬಾದ್ ಕಡೆ ಹೋಗೋ ಗಾಡಿಗಳು ಎಲ್ಲ ಇವು ಕಡೆ ಇರೋದು. ಬಟ್ ಹೈದರಾಬಾದ್ ಗಾಡಿಗಳನ್ನೇ ಕಮ್ಮಿ ನಿಂತ್ಕೊಂಡು ಎಲ್ಲ ಇಲ್ಲಿ BMTC ಗಾಡಿನೇ ಕಾಣಿಸ್ತದೆ ನೋಡಿ. ಇಲ್ಲಿ ಹುಬ್ಳಿ ಗಾಡಿ, ಹುಬ್ಳಿ ಫಸ್ಟ್ ಡಿಪೋ. BMTC ಗಾಡಿಗಳು ಇಲ್ಲಿಂದನೇ ಬೋರ್ಡ್ ಹಾಕ್ಕೊಂಡು ಬರ್ತಾ ಇದ್ದಾರೆ ಈ ಕಡೆ. ಇಲ್ಲಿ ಬಂದು ಕಸಿ ಇಲ್ಲಿಂದ ಎಲ್ಲೆಲ್ಲಿ ಅವ್ರ ಡಿಸ್ಟ್ರಿಬ್ಯೂಟರ್ ಮಾಡ್ತಾ ಇದ್ದಾರೆ ಗಾಡಿಗಳು ಅಂತಂದರೆ. ಈ ಕಡೆ ನೋಡಿ, ನೋಡೋಣ ನೋಡಿ, ಇಲ್ಲೊಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದೆ, ಅದರಿಂದನೇ ಗಾಡಿ ಬಂದ್ಬಿಟ್ಟು ಮತ್ತೊಂದು ಹರಪನಹಳ್ಳಿ ಡಿಪೋ ಗಾಡಿ ಇದೆ, ಹರಪನಹಳ್ಳಿ ದಾವಣಗೆರೆ ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇರೋದು. ಈಗ ಹರಪನಹಳ್ಳಿ ಗಾಡಿನೇ ನಾವು ಎರಡನೇ ಗಾಡಿ ನೋಡ್ತಾ ಇರೋದು. ಎಲ್ಲ ಗಾಡಿ ಡಿಬ್ಬದಿಂದನೇ ಎಕ್ಸ್ಟ್ರಾ ಗಾಡಿಗಳು ಇಡ್ತಾರೆ. ಕಲಬುರಗಿ ಗಾಡಿ ಮತ್ತೊಂದು, ಅಬ್ಬಾ, ಬೆಂಗಳೂರು ರಾಯಚೂರು ನೋಡಿ, ರಾಯಚೂರು ಥರ್ಡ್ ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಆಮೇಲೆ ಇದು ಬೋರ್ಡ್ ಇಲ್ಲಾರ್ದು ಹೋಗ್ತದೆ, ಪಕ್ಕದಲ್ಲಿ ಇನ್ನೊಂದು ಬೋರ್ಡ್ ಇದೆ, ಅದು ಬಂದ್ಬಿಟ್ಟು ಕಲಬುರಗಿ ಗಾಡಿ ಇದೆ. ಡಿಪೋ ನಂಬರ್ 30 ಅಂದರೆ ಹೊಸಕೋಟೆ ಡಿಪೋ ಇಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. BMTC ಗಾಡಿ, ಬೋರ್ಡ್ ಇಲ್ಲ, ಅಲ್ಲೋ ಬೋರ್ಡ್ ಹಾಕ್ಬೋದು. ನೋಡಿ ಇಲ್ಲಿ ಡಿಪೋ ನಂಬರ್ 2 ಕಲಬುರಗಿ ನೋಡಿ, ಇಲ್ಲಿ ನೋಡಿ Kalaburagi non stop Kalaburagi. Wow ನೋಡಿ ಹೇಳ್ತಾ ಇದ್ದಾರೆ ನಾನ್ ಸ್ಟಾಪ್ ಕಲಬುರಗಿ BMTC ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಜಗಳೂರು ಗಾಡಿ ನೋಡಿ, ಇದು ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ, ಬೆಂಗಳೂರು ಜಗಳೂರು. ಅದ್ರ ಪಕ್ಕದಲ್ಲಿರೋ ಗಾಡಿ ವಿಜಯಪುರ ನೋಡಿ, ಮತ್ತೊಂದು ಅಲ್ಲೇನು BMTC ಗಾಡಿ ಬರ್ತಾ ಇದೆಯಲ್ಲ ಅದು ಬೆಂಗಳೂರು ವಿಜಯಪುರ. ಏನು ಗಾಡಿ ಮರಯ, BMTC ಗಾಡಿ ಬೆಂಗಳೂರಿಂದ ಕಲಬುರಗಿವರೆಗೆ ನಾನ್ ಸ್ಟಾಪ್, ಇಲ್ಲಿಂದನೇ ಸೀಟ್ ಹಾಕ್ತಿದ್ದಾರೆ ನೋಡಿ.
ಕಲಬುರಗಿ BMTC ಗಾಡಿ ಇದು, ಡಿಪೋ ನಂಬರ್ 20. ಬೋರ್ಡು ಈಗ ಅಲ್ಲೋಗಿ ಹಾಕ್ಬೋದು. ಆಮೇಲೆ ಇಲ್ಲೆಲ್ಲ ನೋಡಿ ಕಲ್ಯಾಣ ರಥ, ಆಮೇಲೆ ಬೀದರು ಒಂದು AC sleeper coach ಗಾಡಿ, ಒಂದು ನಾನ್ AC sleeper coach ಗಾಡಿ ಎಲ್ಲ ಇದೆ ಈ ಕಡೆ. ಇಲ್ಲಿ ಇವೆಲ್ಲ ಇಲ್ಲೇನು ಆಲ್ಮೋಸ್ಟು ಇಲ್ಲೇನು ಮುಂದೆ ಕಾಣಿಸ್ತಲ್ಲ ವಯಾ ಹೈದ್ರಾಬಾದ್ ಗಾಡಿಗಳೆಲ್ಲವು. ಇದು ಮಾತ್ರ ಲಿಂಗಸೂರು ಹೋಗುತ್ತೆ, ಇದು ವಯಾ ಬಳ್ಳಾರಿ ಲಿಂಗಸೂರು. ಇದು ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿ, ಬೆಂಗಳೂರು ಶಾಪುರ್ ಗಾಡಿ ನೋಡಿ, ಶಾಪುರ್ ಡಿಪೋ. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಕಲ್ಯಾಣ ರಥ ಗಾಡಿ ಇದು, ಕಲಬುರಗಿ ಫಸ್ಟ್ ಡಿಪೋ ನೋಡಿ. ಇದು ಬಂದ್ಬಿಟ್ಟು ವಯಾ, ಇದು ಕಲಬುರಗಿ ಗಾಡಿ, ಬೆಂಗಳೂರು ಕಲಬುರಗಿ ವಯಾ ಬಂದ್ಬಿಟ್ರೆ ರಾಯಚೂರು, ಮಂತ್ರಾಲಯ ರಾಯಚೂರು ನೋಡಿ. ಇಲ್ಲಿರೋ ಗಾಡಿ ಕಲ್ಯಾಣ ರಥ, ಮಂತ್ರಾಲಯ ರಾಯಚೂರು ವಯಾ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಬದಾಮಿ ಗಾಡಿ ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು, ಬದಾಮಿ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಇಲ್ಲಿರೋದು ಬೆಂಗಳೂರು ಬದಾಮಿ. ಪಕ್ಕದಲ್ಲಿ ಒಂದು ರಾಜಹಂಸ ಗಾಡಿ ಇದೆ. ಇವ್ರು ನಾರ್ಮಲಾಗಿ ರಾಜಹಂಸ ಗಾಡಿ ಬೀದರ್ ಡಿವಿಷನ್ ತೆಗೆದುಬಿಟ್ಟಿದ್ರು, ಅಂದರೆ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು, ಯಾವ ಗಾಡಿ ಇರಲಿಲ್ಲ. ಇವತ್ತು ಎಡಿಷನಲ್ ಅದಕ್ಕೆ ಗಾಡಿ ಕಳಿಸಿದ್ರು ನೋಡಿ, ರಾಜಹಂಸ ಗಾಡಿ, ಬೀದರ್ ಗಾಡಿ, ಬೆಂಗಳೂರು ಬೀದರ್ ನೋಡಿ. ಈ ಗಾಡಿ ಎಲ್ಲ ಇವು ಕಲ್ಯಾಣ ಕರ್ನಾಟಕ ಗಾಡಿ ನಿಂತಿರೋದು ಇಲ್ಲಿರೋದು. ಪಕ್ಕದಲ್ಲಿ ಮಾತ್ರ ಒಂದು ಮುಧೋಳ ಡಿಪೋ ಗಾಡಿ ಇದೆ, ಬೆಂಗಳೂರು ಮುಧೋಳದ್ದು ಇಲ್ಲಿರೋದು. ಇದು ಶಾಪುರ್ ಗಾಡಿ, ಶಾಪುರ್ ಗಾಡಿ ಇಲ್ಲೇ ಎರಡು ಗಾಡಿ ಪಕ್ಕ ಪಕ್ಕದಲ್ಲೇ ನಿಂತಿರೋ ಗಾಡಿ. ಇಲ್ಲಿ ನಿಂತಿರೋ ಗಾಡಿ ಮಸ್ಕಿ ಡಿಪೋ ಗಾಡಿ ನೋಡಿ. ಬೋರ್ಡ್ ಏನಿದೆ ಮುದ್ಗಲ್, ಬೆಂಗಳೂರು ಚಿನ್ನೂರು ಮಸ್ಕಿ ಮುದ್ಗಲ್ ಗಾಡಿ ನೋಡಿ, ಮಸ್ಕಿ ಡಿಪೋ ಒಂದು ಆಪರೇಟ್ ಗಾಡಿ ಅದು. ಅದಾಗಿ ಈ ಕಡೆ ಒಂದು ಅಂಬಾರಿ ಡ್ರೀಮ್ ಕ್ಲಾಸ್ ಗಾಡಿ ಇದೆ, B11R ಅನ್ಕೊತೀನಿ. ಬೆಂಗಳೂರು ಪೂನಾ ಗಾಡಿ ನೋಡಿ, ಮೋಸ್ಟ್ಲಿ ಎಡಿಷನಲ್ ಇರ್ಬೇಕಂತ ಈ ಟೈಮಲ್ಲಿ ಪೂನಾ ಇರಲಿಲ್ಲ. ಬೆಂಗಳೂರು ಫೋರ್ತ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು, ಬೆಂಗಳೂರು ಪೂನಾ ಅಂಬಾರಿ ಡ್ರೀಮ್ ಕ್ಲಾಸ್ ಗಾಡಿ ನೋಡಿ. ನೋಡಿ ಮೋಸ್ಟ್ಲಿ ಹಬ್ಬದ ಸಮಯದ ಸಂಬಂಧ ಇದು ಎಡಿಷನಲ್ ಗಾಡಿ ಇರ್ಬೇಕು ಅನ್ಕೊಂತೀನಿ, ಇಲ್ಲೇ ಫುಲ್ ಆಗ್ತದೆ. ಅದರಿಂದ ಈ ಕಡೆ ಒಂದು ವಾಯು ಕರ್ನಾಟಕ ಗಾಡಿ, ಓಲೋ ಗಾಡಿ ಇದೆ, ಹುಬ್ಬಳ್ಳಿ ಡಿಪೋ ಗಾಡಿ ಇದು, ಹುಬ್ಬಳ್ಳಿನೇ ಇರಬೇಕು. BS ಬಂದಿರೋ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಯೆಲ್ಲೋ ಕಲರ್ ಗಾಡಿ, ಅಂದರೆ ತುಂಬ ಹಳೆಯ ಗಾಡಿ ಫ್ರೆಂಡ್ಸ್ ಇದು. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ 3ನೇ ಡಿಪೋ ಗಾಡಿ, ಹುಬ್ಬಳ್ಳಿ ಬೆಂಗಳೂರು ಗಾಡಿ. ಇದು ಬಂದ್ಬಿಟ್ಟು ವೋಲ್ವೋ ಗಾಡಿ. ಅದಾಗಿ ಮತ್ತೊಂದು ರಾಜಹಂಸ ಗಾಡಿ ಇದೆ ನೋಡಿ ಇಲ್ಲಿ, ಬೆಂಗಳೂರು ಹೈದರಾಬಾದ್ ಬೀದರ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ರಾಜಹಂಸ ಗಾಡಿ ಬೀದರ್ ಡಿಪೋದಿಂದ ತೆಗೆದ ಬಿಟ್ಟಿದ್ರು, ಯಾವ ಗಾಡಿನೇ ಇರಲಿಲ್ಲ. ಈಗ ಹಬ್ಬದ ಸಮೇತ ಎರಡು ಗಾಡಿ ನಾವು ನೋಡ್ತಾ ಇರೋದು. ಅದಾಗಿ ಈ ಕಡೆ ಹಿಂದೆ ಕಾಣಿಸ್ತಾ ಇರೋದು AC ಗಾಡಿ ಇದೆ, ಬೆಂಗಳೂರು ಬೀದರ್ ಗಾಡಿ, ವಯಾ ಅನಂತಪುರ ಕರ್ನೂಲ್ ಹೈದರಾಬಾದ್. ಇದು AC ಗಾಡಿ ನೋಡಿ, ಬೀದರ್ ಫಸ್ಟ್ ಸ್ಟೆಪ್ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಇಲ್ಲಿರೋ ಗಾಡಿ ನೋಡಿ, ಬೋರ್ಡ್ ಕಾಣಿಸ್ತಿದೆ ಅನ್ಕೊಂತ ನಿಮ್ಗೆ, AC ಗಾಡಿ ಇದು.
ಕಲ್ಯಾಣ ಕರ್ನಾಟಕದಲ್ಲಿ ಇರೋ ಈ ಥರ AC ಗಾಡಿ ನಾಲ್ಕೇ ನಾಲ್ಕು. ಎರಡು ಗಾಡಿ ಬೀದರ್ ಡಿಪೋದಲ್ಲಿರುತ್ತೆ, ಇನ್ನೆರಡು ಗಾಡಿ ಇದ್ರ ಸಂಡೂರು ಡಿಪೋದಲ್ಲಿದೆ. ಅದು ಸಂಡೂರು ಹೈದರಾಬಾದ್ ಓಡ್ತಾ ಇತ್ತು ಗಾಡಿ. ಇದು ಬಂದ್ಬಿಟ್ಟು ಬೆಂಗಳೂರು ಬೀದರ್ ಹೋಗುತ್ತೆ ನೋಡಿ ಗಾಡಿ. ಅದಾಗಿ ಇಲ್ಲಿ ಯಾದಗಿರಿ ಗಾಡಿ, ಇದನ್ನು ಮಂತ್ರಾಲಯ ರಾಯಚೂರು ಯಾದಗಿರಿ ಹೋಗ್ತಾ ಇರೋ ಗಾಡಿ. ಇದು ಅಮೋಘ ವರ್ಷ ಗಾಡಿ, BS6 ನೋಡಿ. ಯಾದಗಿರಿ ಡಿಪೋ, ಯಾದಗಿರಿ ಇವಾಗ ಯಾದಗಿರಿ ಡಿಪೋ. ಅದಾಗಿ ಮತ್ತೊಂದು ಇಲ್ಲೊಂದು ಬೀದರ್ ಗಾಡಿ ಇದೆ. ಇದು ಬೀದರ್ ಹೈದರಾಬಾದ್, ಬೆಂಗಳೂರು ಹೈದರಾಬಾದ್ ಬೀದರ್ ಗಾಡಿ ಇದು. ಬೀದರ್ ಫಸ್ಟ್ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ವಯ ಅನಂತಪುರ ಕರ್ನೂಲ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಬೀದರ್ ಫಸ್ಟ್ ಡಿಪೋ, BS4 ಗಾಡಿ ಇದು, ನಾನೇ ಸ್ಲೀಪರ್ ಕೋಚ್ ಗಾಡಿ. ಮತ್ತು ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಮತ್ತೊಂದು ರಾಜಹಂಸ ಗಾಡಿ ಇದೆ. ಇದನ್ನು ಬೀದರ್ ಗಾಡಿ ಅನ್ಕೊತೀನಿ. ಎಸ್, ಬೀದರ್ ಗಾಡಿ ಇದನ್ನು. ಬೀದರ್ ಡಿಪೋ ನೋಡಿ, ಬಸವ ಕಲ್ಯಾಣ ಡಿಪೋ ಅಂತಿದೆ. ಮೂರು ಮೂರು ಗಾಡಿ ಆಪ್ರೇಟ್ ಆಗೋದು, ಗಾಡಿಗಳು ಕ್ಯಾನ್ಸಲ್. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಒಂದು ಕಲ್ಯಾಣ ರಥ ಗಾಡಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದೆ ನೋಡಿ ಗಾಡಿ, ರೀಸೆಂಟ್ಲಿ ಆಕ್ಸಿಡೆಂಟ್ ಆಗಿತ್ತು ಗಾಡಿ ಇದು. ಎಲ್ಲಿ ಚಿತ್ರದುರ್ಗನೂ, ಹಾಂ, ಹೊಸಪೇಟೆ ರೋಡಲ್ಲಿ ಚಿತ್ರದುರ್ಗ ಹತ್ರ ಆಕ್ಸಿಡೆಂಟ್ ಆಯಿತು ಗಾಡಿ ಇದು. ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ. ಮತ್ತೆ ವಾಪಸ್ಸು ವೋಲ್ವೋ ಇದು ಘಟಕಕ್ಕೆ ಹೋಗಿ ರೀಬಾಡಿಯಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಗಾಡಿ. ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಆಮೇಲೆ ಈ ಕಡೆ ಮತ್ತೊಂದು ಗಾಡಿ ಕಾಣಿಸ್ತಿದಿಲ್ಲ. ಈ ಗಾಡಿ ಬಂದ್ಬಿಟ್ಟು ಬೆಂಗಳೂರು ವಿಜಯಪುರ ಇಂಡಿ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಅಮೋಘ ವರ್ಷ ಗಾಡಿ, ಇಂಡಿ ಡಿಪೋ. ಇಲ್ಲಿ ಕಾಣಿಸ್ತಾ ಇರೋದು ಕಲ್ಯಾಣ ರಥ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ. ಸ್ಟಿಕರಿಂಗ್ ಎಲ್ಲ ಆಗ್ಬೇಕು ಮುಂದೆ, ಆಗಿಲ್ಲ. ಅದಾಗೆ ಈ ಕಡೆ ಮತ್ತೊಂದು ಕಾಣಿಸ್ತಾ ಇರೋದು ಇದು BS4 ಗಾಡಿ, ಇಂಡಿ ಡಿಪೋ ಗಾಡಿ ನೋಡಿ, ಬೆಂಗಳೂರು ವಿಜಯಪುರ ಇಂಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗಂತ ವೀಡಿಯೋ ಮುಗಿಸ್ತಾ ಇದೀನಿ. Thank you so much.